ಹಬ್ಬ ಎಕ್ಸಾಮಿಗಂತೂ ಚೆನ್ನಾಗಿ ಪ್ರಿಪೇರ್ ಆಗಿದ್ದೀನಿ ನಾನು. ಇವತ್ತೇನು ಮರ್ತೋಗದೆ ಇದ್ರೆ ಸಾಕು. ಅರೆ, ಟೈಮ್ 9 ಗಂಟೆಗೆ 10 ನಿಮಿಷ ಇದೆ, ಬೇಗ ಹೋಗಬೇಕು. 9:15ರಿಂದ ಎಕ್ಸಾಮ್ ಸ್ಟಾರ್ಟ್ ಆಗ್ಬಿಡುತ್ತೆ. 10 ನಿಮಿಷ ಬೇಗ ಹೋದ್ರೆ ಒಳ್ಳೇದು. ಅಲ್ಲೊಂದು ಸ್ವಲ್ಪ ಹೊತ್ತು ಕುತ್ಕೊಂಡು ರಿವಿಷನ್ ಮಾಡ್ಬೋದು.
ಆಂಟಿ, ಖುಷಿ ಇಲ್ವಾ ಆಂಟಿ?
ಖುಷಿನೇನಮ್ಮ, ಒಳಗಡೆ ರೆಡಿ ಆಗ್ತಿದ್ದಾಳೆ. ಅವಳ ಫ್ರೆಂಡ ನೀನು?
ಹ್ಞೂ ಆಂಟಿ, ನನ್ನ ಹೆಸರು ಚೈತ್ರ ಅಂತ.
ಎಕ್ಸಾಮ್ ಅಂತೆ. ಎಕ್ಸಾಮ್ಗೆಲ್ಲ ಚೆನ್ನಾಗಿ ಓದ್ಕೊಂಡಿದ್ದೀರಾ?
ಹ್ಞೂ ಆಂಟಿ, ಚೆನ್ನಾಗಿ ಪ್ರಿಪೇರ್ ಆಗಿದ್ದೀನಿ.
ನಮ್ಮ ಖುಷಿನೂ ಅಷ್ಟೇ ಕಣಮ್ಮ, ರಾತ್ರಿ ಆಗಲೂ ನೋಡೋದೇ ಇಲ್ಲ, ಯಾವಾಗ ನೋಡಿದ್ರೆ ಬುಕ್ ಇಟ್ಕೊಂಡು ಓದ್ತಾನೆ ಇರ್ತಾಳೆ ಪಾಪ. SLC exam, ಕೊನೆ ಎಕ್ಸಾಮು, ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು ನೀವೆಲ್ಲ.
ಹ್ಞೂ ಆಂಟಿ.
ಇರು ಇರು, ಇನ್ನೇನು ಬಂದ್ಬಿಡ್ತಾಳೆ. ಬುಕ್ಸ್ ಎಲ್ಲ ಜೋಡಿಸ್ಕೊತಾ ಇದ್ಲು. ತಿಂಡಿ ತಿಂದ್ಯಾ? ತಿಂದು ಬಾ.
ಇಲ್ಲ ಆಂಟಿ, ತಿಂಡಿ ಆಯ್ತು. ಎಕ್ಸಾಮ್ ಟೈಮ್ ನೋಡಿ ತಿಂಡಿನೇ ಸೇರಲ್ಲ ಅಂತ ಅನ್ಸುತ್ತೆ. ಅಂದ್ರು ಅಮ್ಮ ಬಲವಂತ ಮಾಡಿ ತಿನ್ಸಿದ್ರು.
<laughs> ಆ ಹೌದಮ್ಮ, ನಮ್ಮ ಖುಷಿನೂ ಅಷ್ಟೇನೆ, ತಿಂಡಿನೇ ತಿನ್ನೋದಿಲ್ಲ ಎಕ್ಸಾಮ್ ಟೈಮಲ್ಲಿ. ಏನು ಕೇಳಿದ್ರು ಬೇಡ ಬೇಡ, ಟೈಮ್ ಆಯಿತು ಓದಬೇಕು ಅಂತಾನೆ ಇರ್ತಾಳೆ. ಅರೆ ಚೈತ್ರ, ಇವಾಗ ಬಂದೇನೆ?
ಹ್ಞೂನೆ, ಈಗೊಂದು 5 ನಿಮಿಷ ಆಯ್ತು. ಬಾ ಹೊರಡೋಣ, ಟೈಮ್ ಆಗ್ತಿದೆ.
ಹೂನೆ, ನಡಿ ನಡಿ, ಹೊರಡ ನಡಿ. ಖುಷಿ, ತಿಂಡಿ ತಿಂದೇನಮ್ಮ? ಅಯ್ಯೋ ಇಲ್ಲ ಅಜ್ಜಿ, ತಿಂಡಿನೂ ಬೇಡ ಏನು ಬೇಡ, ಬಂದ್ಮೇಲೆ ತಿಂತೀನಿ ನಾನು. ಈಗ ಬೇಗ ಹೋಗ್ಬೇಕು ನನ್ನ ಸ್ಕೂಲ್ ಹತ್ರ. ನಡಿ ಚೈತ್ರ, ಹೋಗೋಣ. ಖುಷಿ ನಿಂತ್ಕೋ, ಖುಷಿ ಹೋಗ್ಬೇಡ. ಅಯ್ಯೋ ಮಾರಾಯ್ತಿ, ತಿಂಡಿನೇ ತಿಂದಿಲ್ವಲ್ಲೇ. ಏನಮ್ಮ ಖುಷಿ, ಸ್ವಲ್ಪ ತಿನ್ನಿಸ್ತೀನಿ ಇರು. ಅನ್ನ ಸಾಂಬಾರು ಮಾಡಿದ್ದೀನಿ ಕಣೆ. ಬೆಳಿಗ್ಗೆ ಸೆಕೋ ತುಂಬ ತಲೆ ನೋಯ್ತಿತ್ತು, ತಿಂಡಿ ಏನೂ ಮಾಡೋಕ್ಕಾಗಲಿಲ್ಲ, ಒಂದೇ ಸರಿ ಅಡುಗೆ ಮಾಡಿಬಿಟ್ಟೆ. ಇರು, ಒಂದೆರಡು ತುತ್ತು ತಿನ್ನುವಂತೆ. ಅಯ್ಯೋ ಬೇಡಮ್ಮ, ಏನು ಹಸ್ವೇನು ಆಗ್ತಿಲ್ಲ. ಬೆಳಿಗ್ಗೆ ಬೂಸ್ಟ್ ಕೊಟ್ಟಿದ್ದಲ್ಲ ಸಾಕು. ನಾನು ಹೋಗಿ ಎಕ್ಸಾಮ್ ಬರೆದ್ಬಿಟ್ಟು ಬರ್ತೀನಿ. ಆಮೇಲೆ ನೀನು ಎಷ್ಟು ಕೊಡ್ತೀಯೋ ಅಷ್ಟು ತಿಂತೀನಿ ಹೊಟ್ಟೆ ತುಂಬ. ಇವಾಗ ತಿನ್ನಕ್ಕೂ ಆಗಲ್ಲಮ್ಮ, ಮೈಗೆ ಸೇರಲ್ಲ. ಇವಾಗ ಬಿಡಮ್ಮ, ಟೈಮ್ ಆಯಿತು. ಚೈತ್ರ ಬೇರೆ ಬಂದಿದ್ದಾಳೆ, ಹೋಗ್ತೀನಿ. ಅಯ್ಯೋ ಒಳ್ಳೆ ಕತೆ ಆಯ್ತಲ್ಲ. ನಾನೊಂದು 10 ನಿಮಿಷ ಬೇಗನಾದರೂ ಹಾಕೊಂಬರ್ಬೇಕಿತ್ತು. ಸಾರು ವಿಷಲ್ಲೇ ಹೋಗ್ಲಿಲ್ಲ ನೋಡು, ಗ್ಯಾಸ್ಕೆಟ್ ಬೇರೆ ಹಾಳಾಗ್ಬಿಟ್ಟಿದೆ. ಇರ್ಲಿ ಬಿಡಮ್ಮ, ನಾನು ಹೋಗಿ ಬರ್ತೀನಿ, ಏನು ಬೇಜಾರು ಮಾಡ್ಕೋಬೇಡ, ನನಗೇನು ಬೇಜಾರಿಲ್ಲ. ಮತ್ತೆ ಇವತ್ತು ನೀನೇನು ಬಿಡೋದು ಬೇಡ ಕಣಮ್ಮ, ನಾನು ಚೈತ್ರ ಇಬ್ಬರು ನಡ್ಕೊಂಡೇ ಹೋಗ್ತೀವಿ. ಏ ಬೇಡ ಇರ್ರಮ್ಮ, ನಾನೇ ಬಿಡ್ತೀನಿ. ಬೇಡಮ್ಮ, ಇಬ್ಬರಿದ್ದೀವಿ. ನೀನು ಎಲ್ಲಿ ಮೂರು ಜನ ಕೂರಿಸ್ಕೊಂಡು ಓಡಿಸಿದ್ಯಾ? ನಾನು ಒಬ್ಬರು ಕೂರಿಸ್ಕೊತಾ ಇದ್ದೆ, ಆಮೇಲೆ ಎಲ್ಲಾದರೂ ಬೀಳಿಸ್ಬಿಟ್ರೆ. ಬೇಡಮ್ಮ, ನಾನು ಹಿಡ್ಕೊಂಡು ಹೋಗ್ತೀನಿ ಬಿಡು. ಆದರೂ ಟೈಮ್ ಆಗಿಬಿಟ್ರೆ ಆಮೇಲೆ? ಇಲ್ಲಮ್ಮ, ಇನ್ನೂ ಕಾಲು ಗಂಟೆ 20 ನಿಮಿಷ ಇದೆ, ಹೋಗ್ತೀವಿ. ಅಷ್ಟರಲ್ಲಿ 10 ನಿಮಿಷದಲ್ಲಿ ಸ್ಕೂಲ್ ಹತ್ರ ಇರ್ತೀವಿ. ಹೋಗ್ತೀನಮ್ಮ. ಹೋಗ್ಲಿ ಬಿಡಮ್ಮ ಲಕ್ಷ್ಮಿ, ಅವರೇ ಧೈರ್ಯವಾಗಿ ಹೇಳ್ತಾ ಇದ್ದಾರೆ ಹೋಗ್ತೀವಿ ಅಂತ. ಏನು ಆಗೋದಿಲ್ಲ. ಚೈತ್ರ ಬೇರೆ ಇದ್ದಾಳಲ್ಲ ಜೊತೆಯಲ್ಲಿ ಫ್ರೆಂಡು, ಇಬ್ಬರು ಹೋಗ್ತಾರೆ ನಿಧಾನಕ್ಕೆ. ಹಾಂ ಸರಿನಮ್ಮ, ಆಯಿತು, ಹೋಗ್ಬಿಟ್ಟು ಚೆನ್ನಾಗಿ ಬರ್ದ್ಬಿಟ್ಟು ಬಾ ಎಕ್ಸಾಮು. ಇವತ್ತು ಲಾಸ್ಟ್ ಡೇ ಅಲ್ವಾ? ಹ್ಞೂನಮ್ಮ, ಇವತ್ತು ಲಾಸ್ಟ್ ಡೇ. ಆಯಿತು, ಚೆನ್ನಾಗಿ ಬರೀ. ನಾಳೆಯಿಂದ ನಿನಗೆ ಫುಲ್ ರೆಸ್ಟ್. ಸರಿನಮ್ಮ, ಆಯಿತು, ನಾನು ಹೊರಡ್ತೀನಿ.
ಬಾಯ್ ಆಂಟಿ.
ಬಾಯ್ ಚೈತ್ರ, ಚೆನ್ನಾಗಿ ಎಕ್ಸಾಮ್ ಬರೀರಿ. ಗಾಬರಿ ಮಾಡ್ಕೊಂಡು ಆನ್ಸರ್ ಎಲ್ಲ ಮರ್ತು ಬಿಟ್ಟಿರ, ಆರಾಮಾಗಿ ಕೂಲಾಗಿ ಮೈಂಡ್ ಇಟ್ಕೊಂಡು ಬರೀರಿ.
ಸರಿ ಆಂಟಿ, ಆಯಿತು.
ಸರಿ, ನಡೀರಿ ನಡೀರಿ ನಡೀರಿ, ಆಚೆ ಬರ್ತೀನಿ.
ಸರಿ ಖುಷಿ, ಚೈತ್ರ, ಬಾಯ್, ಬೆಸ್ಟ್ ಆಫ್ ಲಕ್. ಆಯ್ತಮ್ಮ, ಆಯ್ತು, ನಾವು ಹೋಗಿ ಬರ್ತೀವಿ. ಒಳ್ಳೆ ಕತೆನಪ್ಪ ಈ ಮಕ್ಳದು. ಹಾ, ಟೈಮ್ ಕರೆಕ್ಟಾಗಿ ಊಟನೇ ಮಾಡಲ್ಲ. ಅಲ್ಲಮ್ಮ ಲಕ್ಷ್ಮಿ, ಒಂಚೂರು ಬೇಗ ಮಾಡಿದ್ರೆ ತಿನ್ಕೊಂಡು ಹೋಗಿರ್ತಾ ಇದ್ಲೇನೋ. ಇಲ್ಲಾಂದ್ರೆ ರವಿ ಕೈಲಿ ಬರ್ತಾ ಏನಾದರೂ ಸ್ನ್ಯಾಕ್ಸ್ ತಂದಿಡೋದಲ್ವಾ? ಈ ಬಿಸ್ಕೆಟೋ, ಬ್ರೆಡ್ಡೋ, ಬನ್ನೋ ಗಿನ್ನೋ ಹಳಮುಳನ ಅದನ್ನಾದರೂ ತಿನ್ಕೊಂಡು ಹೋಗಿರೋಳೇನೋ ಪಾಪ. ಅಲ್ಲಿ ಹೊಟ್ಟೆ ಆಗಿಟ್ಟೆ ಹಸುವಾಗಿ ಓದಿರೋದೆಲ್ಲ ಮರ್ತೋದ್ರೆ ಹೇಗೆ? ಹೌದತ್ತೆ, ನಾನು ಈ ಜಂಕ್ ಫುಡ್ಡೆಲ್ಲ ಅವಾಯ್ಡ್ ಮಾಡೋಣ ಅಂದ್ಬಿಟ್ಟು ಯಾವ ತಿಂಡಿಗಳನ್ನು ತರಿಸ್ತಾ ಇಲ್ಲ. ಇದ್ದಿದ್ದಿದ್ರೆ ಅದನ್ನಾದರೂ ತಿನ್ಕೊಂಡು ಹೋಗಿರೋಳು. ಬಿಸ್ಕೆಟ್ ಆದರೂ ಹೋಗ್ತಾ ರೋಡಲ್ಲಿ ಒಂದೊಂದೇ ತಿನ್ಕೊಂಡು ಹೋಗಿರೋರು ಪಾಪ. ಏನು ಮಾಡಲಿ, ತಲೆನೇ ಓಡಲ್ಲ ಒಂದೊಂದ್ಸರಿ. ಇರಿ, ನಿಮ್ಮ ಮಗಂಗೆ ಹೇಳ್ತೀನಿ, ಅಟ್ಲೀಸ್ಟ್ ಬಿಸ್ಕೆಟ್ ಆದರೂ ತಂದಿಡಿ. ಈ ಒಳ್ಳೊಳ್ಳೆ ಕೊಬ್ಬರಿ ಬಿಸ್ಕೆಟು, ಬೆಣ್ಣೆ ಬಿಸ್ಕೆಟು ಈ ರೀತಿ ಏನಾದ್ರು ತಂದರೆ ಹೆಲ್ತ್ಗೂ ಒಳ್ಳೆಯದು. ಒಂದೊಂದ್ಸರಿ ಅಡುಗೆ ಮಾಡೋಕ್ಕಾಗ್ದಿದ್ದಾಗ ಅರ್ಜೆಂಟಿಗೆ ಎಮರ್ಜೆನ್ಸಿಗೆ ತಿನ್ಕೊಬೋದಲ್ವಾ? ನನ್ನ ಮಗಳು ಅಂತೂ ಹಣ್ಣುಗಳೇ ಮುಟ್ಟಲ್ಲ. ಅದೇನು ಅಪ್ಪ, ಹಣ್ಣುಗಳೇ ಇಷ್ಟಪಡಲ್ಲ ಅವಳು. <laughs> ಮುಂದೆ ಕಲಿತಾಳ್ ಬಿಡಮ್ಮ. ಸರಿ ತಗೊಳ್ಳಿ ಅತ್ತೆ, ನೀವಾದರೂ ಊಟ ಮಾಡಿ. ಹ್ಞೂ ಕೊಡಮ್ಮ, ತುಂಬ ಹೊಟ್ಟೆ ಹಸೀತಾ ಇತ್ತು. ಅಲ್ಲ ಅತ್ತೆ, ಈ ಶಿವರಾತ್ರಿ ಹಬ್ಬದ ದಿನನೂ ಎಕ್ಸಾಮ್ ಇಟ್ಕೊಂಡಿದ್ದಾರಲ್ಲ, ಇವತ್ತೊಂದಿನ ರಜಾ ಕೊಟ್ಟಿದ್ದಿದ್ರೆ ಪಾಪ ನನ್ನ ಮಗಳು ಆರಾಮಾಗಿ ಹಬ್ಬ ಮಾಡ್ಕೊಂಡು ನಾಳೆ ಹೋಗಿ ಖುಷಿಯಾಗಿ ಎಕ್ಸಾಮ್ ಬರೀತಾ ಇದ್ಲು. ಇವತ್ತು ಹಬ್ಬ ನೋಡಿದ್ರೆ ಮನೆ ಎಲ್ಲ ಬಿಕೋ ಅಂತ ಇದೆ. ನಿಮ್ಮ ಮಗನೂ ಆಫೀಸ್ಗೆ ಹೋಗಿದ್ದಾರೆ, ಮಾವನವರು ಆಫೀಸ್ಗೆ ಹೋಗಿದ್ದಾರೆ, ನಾನು ನೀವು ಇಬ್ಬರೇ. ಇರ್ಲಿ ಬಿಡಮ್ಮ, ಹಬ್ಬ ನಾವೇ ಮಾಡ್ಕೊಳ್ಳೋಣ. ಹೆಂಗೋ ಸಂಜೆಗೆ ಬರ್ತಾರಲ್ಲ, ನಾವು ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಆಮೇಲೆ ಇಬ್ಬರು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ. ಹೇಗಿದ್ರು ನೀನು ಗಾಡಿ ಓಡ್ಸಕ್ ಬರುತ್ತಲ್ಲ, ಗಾಡಿಲೇ ಕರ್ಕೊಂಡೋಗು. ಮೊದಲೇ ಸರಿ ನಿನ್ನ ಜೊತೆ ಬರ್ತಾ ಇದ್ದೀನಿ. ಅತ್ತೆ ಸೊಸೆ ಗಾಡೀಲಿ ಹೋಗ್ತಾ ಇದ್ರೆ ರೋಡಲ್ಲಿರೋರೆಲ್ಲ ಆಶ್ಚರ್ಯದಿಂದ ನೋಡ್ಬೇಕು ನೋಡು. <laughs> ಹೌದಾ ಅತ್ತೆ, ನನ್ನ ಜೊತೆ ಬರ್ತೀರಾ? ಅತ್ತೆ ನೋಡಿ, ನಾನು ಮುಂಚೆನೇ ಹೇಳ್ಬಿಡ್ತಾ ಇದ್ದೀನಿ, ನಾನೇನಾದ್ರು ಹಳ್ಳ ಗುಂಡಿ ನೋಡ್ದೇನೆ ಬೀಳ್ಸಿದ್ರೆ ನನ್ಗೆ ಗೊತ್ತಿಲ್ಲಪ್ಪ ಆಮೇಲೆ. ಇಲ್ಲ ಬಿಡಮ್ಮ ಲಕ್ಷ್ಮಿ, ನಾನು ಎತ್ತ ತುಟುಕ್ ಪುಟುಕ್ ಅಂತ ಅಲ್ಲಾಡಲ್ಲ, ಸುಮ್ ಕುತ್ಕೊಂಡ್ಬಿಡ್ತೀನಿ ಹಿಂದಗಡೆ. ಹಿಂದಗಡೆ ಕೂತಿದ್ದೀನೋ ಇಲ್ಲೋ ಅನ್ನಂಗಿರ್ಬೇಕು ನೋಡು. ನನಗೂ ನಿನ್ನ ಜೊತೆ ಗಾಡೀಲಿ ಹೋಗ್ಬೇಕಂತ ಭಾಳ ದಿನದಿಂದ ಆಸೆ ಇದೆ ಕಣಮ್ಮ. ಆಯ್ತು ಅತ್ತೆ, ಹಾಗಿದ್ರೆ ನಾವು ಬೇಗ ಬೇಗ ಸ್ನಾನ ಮಾಡಿಕೊಂಡು ಮನೆಯೆಲ್ಲ ನೀಟ್ ಮಾಡಿಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ. ಅಷ್ಟ್ರಲ್ಲಿ ಖುಷಿನೂ ಎಕ್ಸಾಮ್ ಮುಗಿಸ್ಕೊಂಡು ಬರ್ತಾಳೆ. ಸಂಜೆಗೆ ಎಲ್ಲರೂ ಸೇರ್ಕೊಂಡು ಮನೇಲಿ ಹಬ್ಬದ ಊಟ ಮಾಡ್ಬೋದು. ಹೇಗೋ ನಿಮ್ಮ ಮಗನೂ ಮಾವನವರು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾವೇ ಹೋಗಿ ಬಂದ್ಬಿಡೋಣ. ಅವರು ಬೇಗ ಬಂದಿದ್ದಿದ್ರೆ ಎಲ್ಲ ಒಟ್ಟಿಗೆ ಕಾರಲ್ಲೇ ಹೋಗ್ಬೋದಿತ್ತು ಅಲ್ವೇನತ್ತೆ? ಇರ್ಲಿ ಬಿಡಮ್ಮ ಲಕ್ಷ್ಮಿ, ನಾನು ಹೇಳಿದ್ನಲ್ಲ ನಿನ್ನ ಜೊತೆ ಗಾಡೀಲಿ ಹೋಗ್ಬೇಕಂತ ಆಸೆ ಆಗಿದೆ ಅಂತ. ಹೋಗೋಣ ತಗೋ, ರವಿ ಹತ್ರ ಗಾಡಿ ಕೊಡ್ಸ್ಕೊಂಡಿದ್ಯಾ? ಸರಿ ಆಗಿದ್ರೆ ಅತ್ತೆ, ನಾನು ಬೇಗ ಬೇಗ ಕಸ ಗುಡಿಸ್ಬಿಟ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ನೀವಿಲ್ಲೇ ಕುತ್ಕೊಂಡು ಊಟ ಮಾಡ್ತಾ ಇರಿ. ಆಯ್ತಮ್ಮ. ಈ ಹೂವಿನವ್ನು ಬರ್ತೀನಿ ಅಂತ ಹೇಳಿದ್ದ, ಅದೇನು ಬರಲೇ ಇಲ್ಲಪ್ಪ. ಡೈಲಿ ಬೆಳಿಗ್ಗೆ ಬರ್ತಿದ್ದ, ಇವತ್ತೇನೋ ನೋಡು. ಹೆಂಗ ಹೊರಗಡೆ ಹೋಗ್ತೀವಲ್ಲ, ಪೂಜೆ ಹೆಂಗಿದ್ರು ಸಂಜೆ ತಾನೆ, ಬರ್ತಾ ಹೂನು ಹಂಗೆ ತಗೊಬಂದ್ಬಿಡೋಣ. ಆಯ್ತತ್ತೆ, ಹಾಗೆ ಮಾಡೋಣ ಬಿಡಿ.